ಹಕ್ಕುಪತ್ರಕ್ಕಾಗಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನೇ ಪಾದಯಾತ್ರೆ ನಡೆಸಿದ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಅರಬೆತ್ತಲೆಯಾಗಿ ಒಬ್ಬಂಟಿಯಾಗಿ ಪಾದಯಾತ್ರೆಯನ್ನು ಮಾಡಿದ್ದಾರೆ. ನಿಡುವಾಳೆಯಿಂದ ಮೂಡಿಗೆರೆಗೆ ಪಾದಯಾತ್ರೆಯನ್ನು ಮಾಡಿದ್ದು 20 ಮನೆಗಳ ಮಣ್ಣು ಪಡೆದು ತಲೆ ಮೇಲೆ ಹೊತ್ತು ಈ ಪಾದಯಾತ್ರೆಯನ್ನು ಮಾಡಿದ್ದಾರೆ. ಮೂಡಿಗೆರೆ ತಾಲೂಕು ಕಚೇರಿವರೆಗೂ ಪಾದಯಾತ್ರೆಯನ್ನು ನಡೆಸಿದ್ದು ನಿಡುವಾಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನವೀನ್ ಹಾವಳಿಯಿಂದ ಈ ಒಂದು ಪಾದಯಾತ್ರೆ ನಡೆದಿದೆ.
ಮನೆಯದು ಹಕ್ಕುಪತ್ರ ಸಿಕ್ಕಿಲ್ಲ. ಒಂದು 50 ಮನೆಯದು ಹಕ್ಕುಪತ್ರಕ್ಕೆ ಅರ್ಜಿ ಹಾಕ್ಸಿದ್ವಿ ಒಂದು 3 ವರ್ಷದ ಹಿಂದೆ. ಅದ್ರಾಗ ಒಂದು 20 ಹಕ್ಕುಪತ್ರ ಸಿಕ್ಕಿದೆ. ಈ ಹಿಂದೆ ನಯನ ಮಠಮ್ನವರು ಕೊಟ್ಟಿದ್ರು ತಾಲೂಕು ಆಫೀಸಿಗೆ ಕರೆದು. ಇನ್ನೂ ಒಂದು 25 ಹಕ್ಕುಪತ್ರ ಉಳಿದಿತ್ತು. ಅದನ್ನು ಸ್ಪಾಟ್ ನೋಡ್ಬೇಕು, ಸ್ಪಾಟ್ ನೋಡ್ಬೇಕು ಅಂತೇಳಿ ತಹಸೀಲ್ದಾರರು, ಈಗಿರೋಂಥ ತಹಸೀಲ್ದಾರಲ್ಲ, ಹಿಂದೆ ಒಂದು 3-4 ಜನ ಇದ್ದರು. ಅವರು ನೋಡ್ಬೇಕು ನೋಡ್ಬೇಕು ನೋಡೋಟಿಲ್ಲ, ಬರೋಟಿಲ್ಲ. ಪ್ರತಿಯೊಬ್ಬರು ಇನ್ನು ಈಗಿರೋ ತಹಸೀಲ್ದಾರಿಗೂ ನಾನು ಪ್ರೆಸೆಂಟಾಗಿ 3 ಸಲ ಖುದ್ದಾಗಿ ಹೋಗಿ ಮಾತಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ. ಹಾಗೆ 2-3 ಸಲ ಫೋನ್ ಸಮೇತ ಮಾಡಿದ್ದೀನಿ. ಬರ್ತೀವಿ ಬರ್ತೀವಿ ಅಂತ ಇಲ್ಲೇ ತಿರುಗಾಡ್ತಾರೆ, ಬರಲ್ಲ. ಅವ್ರಿಗೆ RIಗೂ ಗೊತ್ತಿದೆ, ವಿಲೇಜ್ ಅಕೌಂಟ್ VS ಸಮೇತ ಗೊತ್ತಿದೆ, ಗಮನಕ್ಕೆ ಗೊತ್ತಿದೆ. ಕೊಡೋ ಅಂಥ ಒಂದು ಹಕ್ಕುಪತ್ರಗಳು ಇವೆಲ್ಲ. ಈ ಸರ್ವೆ ಮಾಡೋಕ್ಕೆ ಬರ್ತೀನಿ, ಇಲ್ಲ ಸ್ಪಾಟಿಗೆ ಬರ್ತೀನಿ ಅಂತ ಹೇಳ್ತಾರೆ, ಬರಲ್ಲ. ಹಾಗಾಗಿ ಅವ್ರಿಗೆ ಯಾಕೆ ಕಷ್ಟ, ಇದು ಒಂದು ಆಗೇ ಬಿಡಲಿ ಅಂತೇಳಿ ಪ್ರತಿಯೊಂದು ಮನೆಯದು ಮಣ್ಣು ತಗೊಂಡೋಗಿ ತಾಲೂಕು ಆಫೀಸ್ಗೆ ಕೊಡ್ತಾ ಇದ್ದೀನಿ. ಅಲ್ಲೇ ಈ ಮಣ್ಣನ್ನ ಚೆಕ್ ಮಾಡಿ ಈ ಮಣ್ಣಿಗೆ ಹಕ್ಕುಪತ್ರ ಕೊಡೋಕ್ಕಾಗುತ್ತಾ ಇಲ್ಲ, ಈ ಮಣ್ಣಲ್ಲಿ ಏನಿದೆ ಸಮಸ್ಯೆ ಅಂತೇಳಿ ಅಲ್ಲೇ GPS ಮಾಡ್ತಾರೋ, ಸರ್ವೆ ಮಾಡ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ. ಇಷ್ಟು ಪ್ರತಿಯೊಂದು ಒಂದು 22 ಮನೆಯದು ಮಣ್ಣು ಕಲೆಕ್ಟ್ ಮಾಡಿದ್ದೀನಿ. ಈ ಮಣ್ಣು ತೊಗೊಂಡೋಗಿ ತಾಲೂಕು ಆಫೀಸಿಗೆ ಮುಟ್ಟಿಸ್ತೀನಿ. ಅವ್ರಿಗೆ ಕೊಡೋಂಥದ್ದು ಕಾರ್ಯ ಆಗಲಿ, ನಯನ ಮೋಟಮ್ಮನವರು ಕೊಡಿಸೋವಂಥ ಕಾರ್ಯ ಮಾಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಡ್ತೀನಿ. ನಾನು ನಿಡುವಾಳೆಯಿಂದನೂ ತಾಲೂಕು ಆಫೀಸ್ ತನಕ, ಮೂಡಿಗೆರೆ ತಾಲೂಕು ಆಫೀಸ್ ತನಕ ಪಾದಯಾತ್ರೆ ಮಾಡ್ತಿದ್ದೀನಿ ಇಲ್ಲಿಂದನೇ. ಇಲ್ಲಿ ಲೀಸ್ಟ್ ಕೊಡುವಂತ ಆಗಲಿ ಅಂತೇಳಿ ಒಂದು.
ನವೀನ್ ಅವರೇ, ಒಬ್ಬರೇ ನಡೀತಿದ್ದೀರಲ್ಲ?
ಒಬ್ಬರೇ ಅಂತ ಹೇಳಿದ್ರೆ ಜನ ಪ್ರತಿಯೊಬ್ಬರು ಬರ್ತಾರೆ, ನಾವು ಕರೆದ್ರೆ ಬರಲ್ಲ ಅಂತ ಯಾರು ಇಲ್ಲ, ಬಂದೇ ಬರ್ತಾರೆ. ಯಾರ ಸಮಯನ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಉದ್ದೇಶ.